ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ವಿಶ್ವಗುರು ಬಸವಣ್ಣನವರ ಮೆರವಣಿಗೆ ಚಾಲನೆಯನ್ನು ನೀಡಿದ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಶಟಸ್ಥಳ ಧ್ವಜವನ್ನು ಹಾರಿಸಿ ತೆರೆದ ಸಾರೋಟದಲ್ಲಿ ಬಸವಣ್ಣನವರಿಗೆ ಪುಷ್ಪ ನಮನವನ್ನು ಸಲ್ಲಿಸಿ ಭವ್ಯ ಮೆರವಣಿಗೆಗೆ ಚಾಲನೆಯನ್ನು ಕೊಟ್ಟರು. ಈ ಮೆರವಣಿಗೆಯಲ್ಲಿ ಡಿಜೆ ಸದ್ದಿನ ಮೇಲೆ ಪೌರಾಡಳಿತ ಸಚಿವರು ಹಿರಿಯ ಜೀವಿ ಶಿವಶರಣಪ್ಪ ವಾಲಿ, ಗುರುನಾಥ್ ಕೊಳ್ಳೂರ್, ಸೋಮಶೇಖರ್ ಪಾಟೀಲ್, ಅಮೃತರಾವ್ ಚಿಮಕೋಡೆ, ವಿರೂಪಾಕ್ಷ ಗಾದ್ಗಿ, ಬಸವ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ, ಕಾರ್ಯಾಧ್ಯಕ್ಷರಾದ ರಜನೀಶ್ ವಾಲಿ, ಆದೀಶ್ ವಾಲಿ, ವಿವೇಕ್ ವಾಲಿ ಎಲ್ಲರೂ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಮೆರವಣಿಗೆಯಲ್ಲಿ ಹೆಜ್ಜೆಯನ್ನು ಹಾಕಿ ಜನರ ಕಣ್ಮನವನ್ನು ಸೆಳೆದರು. ತಾವು ನೋಡಬಹುದು, ವಾಲಿಯವರು ಮತ್ತು ಗುರುನಾಥ್ ಕೊಳ್ಳೂರವರು, ಅಮೃತರಾವ್ ಚಿಮಕೋಡೆ ಅವರು, ಹಾಗೆ ಮಹಿಳೆಯರು ಸಹ ಡಿಜೆ ಸದ್ದಿನ ಮೇಲೆ ಯುವಕರು, ಮಹಿಳೆಯರು, ಹಿರಿಯ ಜೀವಿಗಳು ಡಿಜೆ ಸದ್ದಿನ ಮೇಲೆ ಹೆಜ್ಜೆಯನ್ನು ಹಾಕುವುದು ತಾವು ಗಮನಿಸಬಹುದು. ಬೀದರ್ನಲ್ಲಿ ಪ್ರಮುಖ ಬೀದಿಯ ಮುಖಾಂತರ ವೇಷಭೂಷಣವನ್ನು ಧರಿಸಿ ಕುದುರೆಯ ಮೇಲೆ ಬಸವಣ್ಣನವರ ವೇಷಭೂಷಣವನ್ನು ಧರಿಸಿ ಕುದುರೆಯ ಮೇಲೆ ಕುಳಿತು ಬೀದರ್ನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯ ಮುಖಾಂತರ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವವನ್ನು ಜಯಂತ್ಯೋತ್ಸವ ಅತಿ ಸಂಭ್ರಮದಿಂದ ಆಚರಣೆ ಮಾಡಿದರು.
ಗಂಟೆಗಳು ಕೂಡ ಬರ್ತಿದ್ದಾವೆ. ಆದಷ್ಟು ನಾವು ನಿಮ್ಮ ಜೀವನದಲ್ಲಿ ಒಂದು ದಿನ ಆದ್ರೆ ಬಸವ ಜಯಂತಿ ದಿನ ಏನ್ ಮಾಡ್ಬೇಕಂದ್ರೆ ಎಲ್ಲರೂ ಒಂದು ದಿನ ಆದ್ರೆ ಒಂದು ಮೀಸಲಿಡಬೇಕು. ಬಸವ ಜಯಂತಿ ನೋಡ್ರಿ, ಮಂತ್ರಿಗಳು ಬಂದ
ಶರಣ ಶರಣಾರ್ಥಿ. ನಾಗಲೋಕದವರಿಗೂ ಬಸವಣ್ಣನೇ ದೇವರು, ದೇವಲೋಕದವರಿಗೂ ಬಸವಣ್ಣನೇ ದೇವರು. ಮೇಲು ಮೇಲ್ ಮಂದರಗೆ.
ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ ಛಲವಿಲ್ಲದವರ ಮೆಚ್ಚ.
ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ ಛಲವಿಲ್ಲದವರ ಮೆಚ್ಚ.
ಬೀದರ್ ಜಿಲ್ಲೆ ಅಂದ್ರೆ ಅದ್ಭುತವಾದಂಥ ಜಿಲ್ಲೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಹೇಳಲಾರ್ದೆ ಸಮಯ ಆಗ್ಯದ. ಇವತ್ತು ಬಹಳ ಸಂತೋಷ ಆಗ್ತದ. ಬಹಳ ವೈಭವದಿಂದ ಲಿಂಗಾಯತರನ್ನ ನೋಡಿ ಬೇರೆಯವರು ಸ್ವಲ್ಪ ವಿಚಾರ ಮಾಡ್ಬೇಕಂದ್ರೆ ಲಿಂಗಾಯತರಂದ್ರೆ ಒಬ್ಬರಲ್ಲ ಇಬ್ಬರಲ್ಲ, ನಾವು ಲಕ್ಷ ಗಂಟೆ ಸೇರಿದಾಗ ಜನ ಸೇರ್ಬೇಕು. ಎಷ್ಟು ಜನ ಅಂದ್ರೆ ನಮ್ಮ ಜಿಲ್ಲೆಯಿಂದ ಎಷ್ಟು ಜನ ಬರ್ಬೇಕು? ಇವತ್ತು ಒಬ್ಬರಲ್ಲ ಸಾವಿರಾರು ಮಂದಿ ಬರಬೇಕು. ಆದ್ರೆ ಏನು ಮಾಡೋದು?